ಮಂಡ್ಯ ತಾಲೂಕಿನ ಹನಕೆರೆ ಗೌಡಗೆರೆ ಗೇಟ್ ಬಳಿ ಕೆಳ ಸೇತುವೆ ನಿರ್ಮಿಸುವಂತೆ ಆಗ್ರಹಿಸಿ ಮಂಡ್ಯ ಶಾಸಕ ಗಣಿಗ ರವಿಕುಮಾರ್ ಉಪವಾಸ ಸತ್ಯಾಗ್ರಹ ನಡೆಸಿದರು. ಈ ಹೋರಾಟದಲ್ಲಿ ಬೆಂಗಳೂರು ಗ್ರಾಮಾಂತರ ಸಂಸದ ಡಿಕೆ ಸುರೇಶ್ ಭಾಗವಹಿಸುವ ಮೂಲಕ ಕೆಳ ಸೇತುವೆ ನಿರ್ಮಾಣಕ್ಕೆ ಒತ್ತಾಯಿಸಿದರು.
ಇವತ್ತು ನ್ಯಾಷನಲ್ ಹೈವೇ ಟೂ ಸೆವೆಂಟಿ ಫೈವ್ಗೆ ಸಂಬಂಧಪಟ್ಟಂತೆ ಅನೇಕ ಒತ್ತಾಯಗಳನ್ನು ನಾನು ಕೂಡ ಮಾಡಿದ್ದೇನೆ. ಏನು ಅವೈಜ್ಞಾನಿಕವಾಗಿ ಏನು ರಸ್ತೆಯನ್ನು ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಆಗಿರ್ತಕ್ಕಂಥದ್ದು, ಯಾರು ಓಡಾಡ್ತಾ ಇದ್ದಾರೆ, ಅನೇಕ ಸಾವುಗಳನ್ನು ಕೂಡ, ನೂರಾರು ಸಾವುಗಳನ್ನು ನಾವು ನೋಡಿದ್ದೇವೆ. ಸೊ ಈ ವಿಚಾರವಾಗಿ ಕೇಂದ್ರ ಸಚಿವರು, ಅಧಿಕಾರಿಗಳು ಎಲ್ಲರ ಹತ್ರನೂ ಕೂಡ ಅನೇಕ ಸಭೆಗಳನ್ನು, ಚರ್ಚೆಯನ್ನು ಮಾಡಿದ್ದೇವೆ. ಆದರೂ ಕೂಡ ಇವತ್ತಿನವರೆಗೂ ಕೂಡ ಕೆಲವು ಪರಿಹಾರಗಳು ಸಿಕ್ಕಿಲ್ಲ. ಇವತ್ತು ಮಂಡ್ಯದಲ್ಲಿ ನಮ್ಮ ಶಾಸಕರಾದಂಥ ರವಿ ಗಾಣಿಗಾರವರು ಅವ್ರ ವೈಯಕ್ತಿಕ ಕಾರಣಗಳಿಗೆ ಇಲ್ಲಿ ಬಂದು ಧರಣಿ ಕೂತಿಲ್ಲ. ಅವರು ಮಂಡ್ಯದ ಪಟ್ಟಣದಲ್ಲಿ, ನಗರದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಜನರಿಗೆ, ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ, ರೈತರಿಗೆ ಅನುಕೂಲ ಆಗಲಿ ಅಂಥೇಳಿ ಆ ಭಾಗದ ಜನರ ಬೇಡಿಕೆ ಏನಿತ್ತು, ಒಂದು ಅಂಡರ್ ಪಾಸ್ ಆಗಬೇಕು ಅಂತ. ಆ ಅಂಡರ್ ಪಾಸನ್ನು ಮಾಡಲಿಕ್ಕೆ ಹಿಂದೆ ಕೂಡ ಮನವಿಯನ್ನು ಮಾಡಿದರು. ಆದರೆ ಆ ಭರವಸೆಯನ್ನು ಕೊಟ್ಟಂಥವರು ಇವತ್ತು ನ್ಯಾಷನಲ್ ಹೈವೇ ಅಧಿಕಾರಿಗಳು ಬೇರೆ ರೀತಿ ತಮ್ಮ ವರಸೆಯನ್ನು ಬದಲಾವಣೆ ಮಾಡಿದ್ದಾರೆ. ಸೊ ಹಾಗಾಗಿ ವಿಧಿ ಇಲ್ಲದೆ ಅವರು ಜನರಿಗೆ ಏನು ಮಾತು ಕೊಟ್ಟಿದ್ರು ಆ ಮಾತಿನಂತೆ ನಡ್ಕೊಳ್ಳಿ ಅಂಥೇಳಿ ಇವತ್ತು ಒತ್ತಾಯ ಮಾಡಲಿಕ್ಕೆ ಇಲ್ಲಿ ಕಚೇರಿಗೆ ಬಂದಿದ್ದಾರೆ.
ರಾಮನಗರದಲ್ಲಿರುವ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಕಚೇರಿ ಮುಂಭಾಗ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರೊಂದಿಗೆ ಉಪವಾಸ ಸತ್ಯಾಗ್ರಹ ಆರಂಭಿಸಿದ ಗಣಿಗ ರವಿಕುಮಾರ್, ನಮಗೆ ಯಾವ ಕಾರಣಕ್ಕೂ ಮೇಲೆಸುವೆ ಬೇಡ, ರೈತರು, ಮಹಿಳೆಯರು, ಜನಸಾಮಾನ್ಯರಿಗೆ ಅನುಕೂಲವಾಗಲು ಅಂಡರ್ ಪಾಸ್ ನಿರ್ಮಾಣ ಮಾಡಬೇಕು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಅಂಡರ್ ಪಾಸ್ಗೆ ಅನುಮತಿ ನೀಡುವವರೆಗೂ ನಾವು ಇಲ್ಲೇ ಇರ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಪ್ರತಿಭಟನೆ ಎಲ್ಲ ಉಪವಾಸ ಸತ್ಯಾಗ್ರಹ ಕೂತಿದ್ದೀವಿ. ಪ್ರತಿಭಟನೆ ಮಾಡಿ ಲಾಠಿ ಲೇಟ್ ತಿಂದು ಹೆಣ್ಮಕ್ಳುಗಳಿಗೆಲ್ಲ ಇವ್ರು ಲಾಠಿಲಿ ಹೊಡೆದು ಮೈನ್ ರೋಡಲ್ಲೆಲ್ಲ ಬಂದ್ ಮಾಡಿ ಇಡೀ ಮಂಡ್ಯದಲ್ಲಿ ಬೆಂಕಿ ಹತ್ಕೊಂಡು ಉರಿದು ನಮ್ಮ ಹೆಣ್ಮಕ್ಳು ಪಾಪ ಗಾರ್ಮೆಂಟ್ಸ್ಗೆ ಹೋಗೋರು ರೈತರ ಮಕ್ಳುಗಳಿಗೆಲ್ಲ ಇವರೆಲ್ಲ ಈ ಎನ್ ಎಚ್ ಅವರೆಲ್ಲ ಒಡೆಸಿ ಪೊಲೀಸ್ನವರೆಲ್ಲ ಬಿಟ್ಟು ಆಗಿ ಸುಸ್ತಾಗಿ ನಾವು ಈಗ ಬಂದು ಇಲ್ಲಿ ಉಪವಾಸ ಸತ್ಯಾಗ್ರಹ ಕೂತಿದ್ದೀವಿ. ಈ ನಾವು ಈ ಎಲೆಕ್ಷನ್ ಮುಂಚೆ ನಮ್ಮ ಎಲ್ಲ ಮಹಿಳೆಯರು, ರೈತ ರೈತರು ಎಲ್ಲರೂ ಸೇರಿ ಆ ಅಂಡರ್ ಪಾಸ್ ಆಗಲೇಬೇಕು ಅಂತೇಳಿ, ಯಾಕಂದರೆ ಅದು ರಾಷ್ಟ್ರೀಯ ಹೆದ್ದಾರಿಯಿಂದ ರಾಜ್ಯ ಹೆದ್ದಾರಿ ಮೂಲಕ ಜಿಲ್ಲಾ ಹೆದ್ದಾರಿಯನ್ನು ಕೂಡಿಸೋವಂಥ ಏಕೈಕ ಮಾರ್ಗ ಅದು.
ಇವರು ಅಲ್ಲಿ ಅಂಡರ್ ಪಾಸ್ ಮಾಡ್ತೀವಿ ಅಂತೇಳಿ ಇನ್ನೆಲ್ಲೋ ಒಂದು ಮುನ್ನೂರು ಮೀಟ್ರ್ ಆಚೆ ಮಾಡಿ ಅಲ್ಲೇ ಓಡಾಡಿ ಅಂತ ಹೇಳಿದ್ರು. ಇದನ್ನು ಪ್ರತಿಭಟನೆ ರೈತರುಗಳು ಎಲ್ಲ ಮಾಡಿದಂಥ ಸಂದರ್ಭದಲ್ಲಿ ಅವತ್ತು ಭಾಳ ದೊಡ್ಡ ಮಟ್ಟದ ಪ್ರತಿಭಟನೆ ಆದಾಗ ಇವ್ರೇನು ಮಾಡಿದ್ರು, ಒಂದು ಆರ್ಡರ್ ಕಾಪಿ ಕೊಟ್ಟರು ಇಮಿಡಿಯೇಟ್ಲಿ ಸಂಜೆನೆ, ನಾವು ಇಲ್ಲಿ ಅಂಡರ್ ಪಾಸ್ ಮಾಡ್ತೀವಿ ಅಂತ. ಅದಾದ ಎರಡು ತಿಂಗಳಿಗೆ ಎಂಟು ಕೋಟಿ ರೂಪಾಯಿ ಅಲೋಕೇಟ್ ಮಾಡಿದ್ದೀವಿ, ನಾವು ಅಂಡರ್ ಪಾಸ್ ಮಾಡ್ತೀವಿ ಅಂದರು. ನಾವು ಒಂದು ವರ್ಷದಿಂದ ಫಾಲೋಅಪ್ ಮಾಡ್ತಾಯಿದ್ದೀವಿ, ಟೆಂಡರ್ ಅದನ್ನು ತಗೊಳ್ಳೋಕ್ಕೆ ಗುತ್ತಿಗೆದಾರ ಸಿಗ್ತಾಯಿಲ್ಲ. ನಾಲ್ಕು ಸಾವಿರ ಕೋಟಿ ರಸ್ತೆ ಮಾಡೋದಕ್ಕೆ ಟೆಂಡರ್ದಾರ ಗುತ್ತಿಗೆದಾರ ಸಿಕ್ಕಿದ್ದಾನೆ, ಎಂಟು ಕೋಟಿ ರೂಪಾಯಿ ಅಂಡರ್ ಪಾಸ್ ಮಾಡೋದಕ್ಕೆ ಗುತ್ತಿಗೆದಾರ ಸಿಗಲ್ಲ ಅಂದರೆ ಅದು ಒಂದು ಹಾಸ್ಯಾಸ್ಪದ. ಹಂಗೇ ಟೈಮ್ ಪಾಸ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ಈಗ ಆಗ ಅಂತ ಬಂದರು ನಮ್ಮ.
ಅಂಡರ್ ಪಾಸ್ ನಿರ್ಮಾಣಕ್ಕೆ ಒತ್ತಾಯಿಸಿ ವಿಧಾನಸಭಾ ಚುನಾವಣೆಗೂ ಮುನ್ನ ಸಾವಿರಾರು ರೈತರು, ಮಹಿಳೆಯರು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಪ್ರಾಧಿಕಾರದ ಅಧಿಕಾರಿಗಳು ಪೊಲೀಸ್ನವರಿಗೆ ದೂರು ನೀಡಿ ರೈತರು, ಮಹಿಳೆಯರ ಮೇಲೆ ಲಾಠಿ ಪ್ರಹಾರ ಮಾಡಿಸಿದ್ರು. ಈಗ ಮೇಲ್ಸೇತುವೆಗಾಗಿ ಸ್ಥಳ ಪರಿಶೋಧನೆ ಮಾಡ್ತಿದ್ದಾರೆ. ಮೇಲ್ಸೇತುವೆ ನಿರ್ಮಾಣ ಮಾಡಿದರೆ ಬೈಕ್ ಸವಾರರಿಗೆ, ಕಬ್ಬಿನ ಗಾಡಿ, ಟ್ರ್ಯಾಕ್ಟರ್ಗಳಿಗೆ ತೊಂದರೆ ಆಗಲಿದೆ. ಸುಮಾರು ಐವತ್ತರಿಂದ ಒಂದು ಲಕ್ಷ ಜನರಿಗೆ ಅಂಡರ್ ಪಾಸ್ ನಿರ್ಮಿಸಿದರೆ ಅನುಕೂಲ ಎಂದು ಹೇಳಿದರು.
ಈಗ ಮೈಸೂರು ಬೆಂಗಳೂರು ರಸ್ತೆ ನ್ಯಾಷನಲ್ ಹೈವೇನಲ್ಲಿ ಸಾಕಷ್ಟು ನ್ಯೂನತೆಗಳಿದ್ದವು. ಈ ಅದರಲ್ಲಿ ಇದು ಒಂದು ಭಾಳ ಪ್ರಮುಖವಾದಂಥ ಸಮಸ್ಯೆ. ಸರ್ಕಾರ ಬಂದ ಮೇಲೆ ನಾನು ಮತ್ತು ನಮ್ಮೆಲ್ಲ ಶಾಸಕರು, ಜಿಲ್ಲಾಡಳಿತ ಸಾಕಷ್ಟು ಇನ್ಸ್ಪೆಕ್ಷನ್ ಮಾಡಿ ವಿಚಾರ ಎಲ್ಲನೂ ಎನ್ ಎಚ್ ಎ ಅಧಿಕಾರಿಗಳನ್ನ ಮೀಟಿಂಗ್ ಮಾಡಿ ಒನ್ ಬೈ ಒನ್ ಸಾಲ್ವ್ ಮಾಡ್ತಾ ಬಂದಿದ್ದೀವಿ. ಇನ್ನೂ ಒಂದಷ್ಟು ಪ್ರಾಬ್ಲಮ್ಗಳು ಈ ಹೈವೇ ಮಧ್ಯದಲ್ಲಿ ಇದೆ. ಮಾನ್ಯ ಮುಖ್ಯಮಂತ್ರಿಯು ಸಹ ಗಡ್ಕರಿ ಅವ್ರನ್ನ ಭೇಟಿ ಮಾಡಿ ಕೆಲವೆಲ್ಲ ನೋಟ್ ಮಾಡಿಕೊಟ್ಟಿದ್ದು. ಸೊ ಕೆಲವೊಂದು ಮಾಡಿದ್ದಾರೆ, ಕೆಲವೊಂದು ಮಾಡಿಲ್ಲ. ಫೈನಲ್ಲಾಗಿ ಇದೊಂದು ಭಾಳ ಮುಖ್ಯವಾದಂಥ ಅನಕೆರೆ ಹತ್ರ ಅಂಡರ್ ಪಾಸ್ ಆಗಬೇಕಾಗಿರೋದು ಸಾರ್ವಜನಿಕರ ಒತ್ತಡ ಜಾಸ್ತಿ ಇದೆ. ಹಾಗಾಗಿ ಆ ಕ್ಷೇತ್ರದ ಶಾಸಕರಾದಂಥ ರವಿಕುಮಾರ್ ಅವರು ಕಳೆದ ಒಂದು ತಿಂಗಳಿಂದನೂ ಎಲ್ಲ ಮೀಟಿಂಗ್ನಲ್ಲೂ ನಮಗೆ ಹೆಚ್ಚು ಒತ್ತಡವನ್ನು ತಂದಿದ್ದರು. ಅಲ್ಟಿಮೇಟ್ಲಿ ಅದು ಪುಟ್ ಓವರ್ ಬ್ರಿಡ್ಜು ಮೊದಲು ಸ್ಯಾಂಕ್ಷನ್ ಆಗಿಬಿಟ್ಟಿದೆ, ಎರಡನ್ನೂ ಪ್ರಪೋಸ್ ಮಾಡಿ ಪುಟ್ ಓವರ್ ಬ್ರಿಡ್ಜು ಆದರೆ ಇದನ್ನು ನೆಸೆಸರಿ ಇಲ್ಲ ಅನ್ನೋ ಥರ ಆಗಿಬಿಡುತ್ತೆ ಅನ್ನೋದು ಅವರೆಲ್ಲರ ಜನರ ಆತಂಕ. ಅದನ್ನು ಅರ್ಥ ಮಾಡ್ಕೊಂಡು ಇವತ್ತು ಫೈನಲ್ ಆಗಿ ಎನ್ ಎಚ್ ಎ ರಾಮನಗರ ಆಫೀಸ್ ಮುಂದೆ.